ಜನ ಹೇಳ್ತಾರೆ ಮದುವೆಯಾದ ಮೇಲೆ ಪ್ರೀತಿ ಕಡಿಮೆಯಾಗುತ್ತೆ ಅಂತ. ಆದರೆ ನನಗೆ ಮಾತ್ರ ಮದುವೆಯಾದ ಮೇಲೆಯೇ ಪ್ರೀತಿಯ ಅರ್ಥ ಗೊತ್ತಾಯಿತು. ನಾನು ಶ್ರುತಿ, ಅವನು ಆದಿತ್ಯ. ಮದುವೆಯ ಮೊದಲ ದಿನ ಯಾವುದೇ ಸಿನಿಮಾ ಸೀನ್ ಇರಲಿಲ್ಲ. ಹೂವಿನ ಹಾಸಿಗೆ ಇಲ್ಲ. ಆದರೆ ಅವನ ಕಣ್ಣಲ್ಲಿ ಒಂದು ಭರವಸೆ ಇತ್ತು. ಮೊದಲ ರಾತ್ರಿ ಅವನು ಕೇಳಿದ, ನಿನಗೆ ಏನಾದ್ರೂ ಭಯ ಇದೆಯಾ? ನಾನು ತಲೆ ಆಡಿಸಿದೆ. ಅವನು ನಗುತ್ತಾ ಹೇಳಿದ, ಭಯ ಬೇಡ. ಇದು ನಿನ್ನ ಮನೆ. ಆ ಮಾತು ನನ್ನ ಹೃದಯವನ್ನು ಸಾವಕಾಶವಾಗಿ ಗೆದ್ದಿತು. ಮದುವೆಯಾದ ಮೇಲೆ ಪ್ರೀತಿ ದೊಡ್ಡ ದೊಡ್ಡ ಮಾತುಗಳಲ್ಲಿ ಇರಲಿಲ್ಲ. ಬೆಳಗ್ಗೆ ಚಹಾ ತಂದುಕೊಡುವುದು, ನಾನು ನಿದ್ರೆ ಮಾಡಿದ್ದಾಗ ಅವನು ಮೌನವಾಗಿ ಕೆಲಸಕ್ಕೆ ಹೋಗುವುದು, ರಾತ್ರಿ ಊಟ ಮಾಡುವಾಗ ನನ್ನ ತಟ್ಟೆಗೆ ಅವನ ಕೈಯಿಂದ ಹಾಕಿದ. ಒಮ್ಮೆ ಜಗಳ ಆಯ್ತು. ನಾನು ಮಾತಾಡಲಿಲ್ಲ, ಅವನು ಕೂಡ ಮಾತಾಡಲಿಲ್ಲ. ಆದರೆ ರಾತ್ರಿ ನನ್ನ ಪಕ್ಕ ಮಲಗಿಕೊಂಡು ಹೇಳಿದ ಒಂದೇ ಮಾತು. ನಿನ್ನ ಜೊತೆ ಜಗಳವಾದರೂ ನಿನ್ನಿಂದ ದೂರ ಮಲಗಲು ಆಗಲ್ಲ. ಅದೇ ಮದುವೆಯ ಪ್ರೀತಿ. ನಾನು ಹುಷಾರು ತಪ್ಪಿದಾಗ ಅವನು ಡಾಕ್ಟರ್ ಆಗಿಬಿಟ್ಟ. ಔಷಧಿ ಸಮಯ, ಆಹಾರ ಸಮಯ. ನನ್ನ ನಿದ್ದೆಯವರೆಗೆ ಕಾಪಾಡಿದ. ನಾನು ಕೇಳಿದೆ, ನನಗೆ ಇಷ್ಟು ಕಾಳಜಿ ಯಾಕೆ? ಅವನು ನಗುತ್ತಾ ಹೇಳಿದ, ಪ್ರೀತಿ ಮಾಡುವವಳಿಗೆ ಅಲ್ಲ, ಜೀವನವಾಗಿಬಿಟ್ಟವಳಿಗೆ. ಇದು ನನಗೆ ಗೊತ್ತು. ಆಫ್ಟರ್ ಮ್ಯಾರೇಜ್ ರೊಮ್ಯಾನ್ಸ್ ಎಂದರೆ ಹೂ, ಗಿಫ್ಟ್, ಸರ್ಪ್ರೈಸ್ ಅಲ್ಲ. ಪ್ರತಿದಿನ ನೀನು ಇದ್ದೀಯಾ ಅನ್ನುವ ಭರವಸೆ. ಮದುವೆಯಾದ ಮೇಲೆ ಪ್ರೀತಿ ಕಡಿಮೆಯಾಗಲ್ಲ, ಅದು ನಿಶ್ಶಬ್ದವಾಗಿ ಆಳವಾಗುತ್ತದೆ.